DK ಶಿವಕುಮಾರ್ನ ಗಂಗಾ ನದಿಯಲ್ಲಿ ಮುಳುಗಿಸ್ದಂಗೆ ಆಯ್ತು ಅಂತಾರೆ. DK ಶಿವಕುಮಾರ್ಗೆ ಅವ್ರು ಹೇಳ್ತಾ ಇದ್ರು, ನಾನೇ ಟವಲ್ ಹಾಕೊಂಬಿಟ್ಟಿದ್ರು ಆಗಲೇ CM ಕುರ್ಚಿ ಮೇಲೆ 2.5 ವರ್ಷ ಆದಮೇಲೆ ನಾನೇ ಮುಖ್ಯಮಂತ್ರಿ ಅಂತೇಳಿ ಕುರ್ಚಿ ಮೇಲೆ ಟವಲ್ ಹಾಕ್ಕೊಂಡು ಕೂತಿದ್ರು. ಪಾಪ DK Shivakumar ಅವ್ರಿಗೆ ನಿರಾಸೆ. ಅಂದರೆ ಸಿದ್ದರಾಮಯ್ಯನವರ ಗುಂಪು ಯಾವ ರೀತಿ ಸ್ಟ್ರಾಟಜಿ ಮಾಡ್ತಾ ಇದೆ ಅಂದರೆ, ಮುಂದೆ ಯಾವತ್ತೂ ಕೂಡ DK Shivakumar ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಬಾರ್ದು, ಆ ಥರ ಸ್ಟ್ರಾಟಜಿಯನ್ನು ಸಿದ್ದರಾಮಯ್ಯನವರು ಅವರ ಬೆಂಬಲಿಗರ ಕೈಲಿ ಮಾಡಿಸ್ತಾ ಇದ್ದಾರೆ, ಮಗನ ಕೈಲಿ ಮಾಡಿಸ್ತಾ ಇದ್ದಾರೆ. ನಾವು ಪದೇ ಪದೇ ನಾನು ಹೇಳ್ತಾ ಇದ್ದೆ, ನೋಡಪ್ಪ ನವೆಂಬರ್ ಡಿಸೆಂಬರಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳಿದೆ. ಅದನ್ನು ಅವ್ರೇನು ಹೇಳಿದ್ರು, BJPಯವರು ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ ಅಂತ ಎಲ್ಲರೂ ಹೇಳಿದ್ರು. ಈಗ ಯಾಕೆ ಹೇಳ್ತಾ ಇದ್ದಾರೆ? ಅವರ ಮಗ ಸಿದ್ದರಾಮಯ್ಯನವ್ರ ಮಗ ಯತೀಂದ್ರ ಹೋಗಿ ಹೇಳೋ ಅಂತ ಅವಶ್ಯಕತೆ ಏನಾಯಿತು?
ಅದು ಬೆಳಗಾವಿಯಲ್ಲಿ ಹೇಳಿದ್ರು.
ಅದನ್ನು ಅದು ಬೆಳಗಾವಿ ಎಲ್ಲ ಕಿರಿಕಾಗೋದು ಹೊಸರಿನೂ ಅಲ್ಲಿಂದನೇ ಶುರುವಾಗಿದ್ದು ಪಕ್ಷಾಂತರ. ಈಗ ಅಲ್ಲೇ ಕಳೆದ ಬಾರಿ ನಮ್ಮ ಸರ್ಕಾರ ಬಂದಾಗೂ ಅಲ್ಲಿಂದಾನೇ ಶುರುವಾಗಿದ್ದು ಫಸ್ಟು ಕಾಂಗ್ರೆಸ್ ಸರ್ಕಾರ ಬೀಳೋದಕ್ಕೆ. ಈಗಲೂ ಕೂಡ ಅಲ್ಲಿಂದನೇ ಬೆಳಗಾವಿಯಿಂದನೇ ಕಾಂಗ್ರೆಸ್ ಸರ್ಕಾರ ಬೀಳುವಂಥದ್ದಕ್ಕೆ ಯತೀಂದ್ರ ಅವರು ಗುದ್ದಲಿ ಪೂಜೆಯನ್ನು ಮಾಡಿದ್ದಾರೆ. ಏನು ನಮ್ಮನ್ನು ಸುಳ್ಳು ಸುಳ್ಳು ಅಂತ ಹೇಳ್ತಾ ಇದ್ರು, ಅದು ನಿಜ ಆಗ್ತಾ ಇದೆ. ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ ಏನಾಗ್ತಾ ಇದೆ ಅದು ನಿಜ ಆಗ್ತಾ ಇದೆ ಅಂದರೆ ಇದರಿಂದ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಕಾಂಗ್ರೆಸ್ ಒಂದು ರೀತಿ ಗೊಂದಲದ ಗೂಡಾಗಿದೆ. ಒಂದು ಕಡೆ RSS ವಿಚಾರ ಇರ್ಬೋದು, ಇನ್ನೊಂದು ಕಡೆ ಜಾತಿ ಗಣತಿ ಇರ್ಬೋದು, ಇನ್ನೊಂದು ಕಡೆ ಇಡೀ ರಾಜ್ಯದಲ್ಲಿ ಹಳ್ಳ ಬಿದ್ದಿರುವಂಥ ಗುಂಡಿಗಳನ್ನು ನೋಡ್ತಾ ಇದ್ದೀರಿ ನಾವು. ಈ ಥರದೆಲ್ಲ ವಿಚಾರಗಳನ್ನು ಅವರು ಅಭಿವೃದ್ಧಿ ಕುಂಠಿತ ಮಾಡಿ ಈ ಥರದ ವಿಚಾರಗಳಿಗೆ ಡೈವರ್ಟ್ ಮಾಡ್ತಾವ್ರೆ. ಜನ ಏನು ಮಾಡ್ತಾರೆ, ಯಾಕೆ ಅಭಿವೃದ್ಧಿ ಮಾಡಿಲ್ಲ, ನಮ್ಮ ರಸ್ತೆ ಸರಿ ಇಲ್ಲ, ನಮ್ಮ ಆಸ್ಪತ್ರೆ ಸರಿ ಇಲ್ಲ, ನಮ್ಮ ಶಾಲೆ ಸರಿ ಇಲ್ಲ, ಹಿಂಗೆ ಕ್ಲೈಮ್ ಮಾಡ್ತಾ ಇದ್ದಾರೆ ಜನ. ಅದಕ್ಕೆ ಡೈವರ್ಟ್ ಮಾಡೋಕ್ಕೆ ಈಗ ಯತೀಂದ್ರ ಒಂದು ಹುಳ ಬಿಟ್ಟಿದ್ದಾರೆ. ಇದೊಂದು ಅಷ್ಟು ದಿನ ಓಡ್ತೈತೆ ಕಾಂಗ್ರೆಸ್ ಪಾರ್ಟಿಯಲ್ಲಿ. ಒಟ್ಟಿನಲ್ಲಿ ಕಾಂಗ್ರೆಸ್ ಗೊಂದಲದ ಗೂಡಾಗಿದೆ. ಯಾವಾಗ ಸರ್ಕಾರ ಬಿದ್ದೋಗ್ತೈತೋ ಗೊತ್ತಿಲ್ಲ, ಆ ಪರಿಸ್ಥಿತಿ ಇದೆ.
ಈ ಸ್ಟೇಟ್ಮೆಂಟ್
100% ಅವ್ರ ಮನೆ ಅಲ್ವ ರೀ, ಮನೆಯಲ್ಲಿ ಎಲ್ಲ ಚರ್ಚೆ ಮಾಡಿನೇ ಮಾಡಿರೋದು. ಇಲ್ಲಾಂದ್ರೆ ಅವ್ರು ಯಾಕೆ ಹೇಳ್ತಾರೆ?
ಜಾರಕಿಹೊಳಿ ಅವರು ಕೂಡ ಅದನ್ನು ನಾನು ಮೊದಲೇ ಹೇಳಿದ್ದೆ, CM ಆಗ್ತೀನಿ 28ಕ್ಕೆ.
ಅವರು ಅವತ್ತೇ ಟವಲ್ ಹಾಕ್ಬಿಟ್ಟವ್ರಿ. ಒಟ್ಟಿನಲ್ಲಿ DKಗೆ ತಪ್ಪಿಸ್ಬೇಕು, ಅದಕ್ಕೋಸ್ಕರ ಒಂದು ಕುತಂತ್ರವನ್ನು ಎಲ್ಲರೂ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಾರ್ಟಿ ಆಂತರಿಕ ವಿಚಾರ, ನಾವೇನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ. ಸರ್ಕಾರ ಬಿದ್ದರೆ ಹೊಸ ಎಲೆಕ್ಷನ್ಗೆ ನಾವು ಹೋಗ್ತೀವಿ ಅಷ್ಟೆ.
ಸರ್, ದಲಿತ ಸಂಘಟನೆ ಪ್ರಿಯಾಂಕ್ ಖರ್ಗೆ ಪ್ರಾಯೋಜಕತ್ವ ಇದೆ ಅನ್ನೋದಾದ್ರೆ RSSಗೆ ನಿರ್ದೇಶಕರು ನಿರ್ಮಾಪಕರು ಯಾರು ಅಂತ ಪ್ರಿಯಾಂಕ್ ಖರ್ಗೆ ಪ್ರಶ್ನೆ.
ನೋಡಿ, ಅವ್ರ ಬಗ್ಗೆ ನಾನು ಕಾಮೆಂಟೇ ಮಾಡೋಕ್ಕೆ ಹೋಗಲ್ಲ. ಈಗ ದಲಿತ ಸಂಘರ್ಷ ಕಮಿಷನ್ ಆಗಲಿ, ಭೀಮ್ ಆಗಲಿ, ಅವರೆಲ್ಲ ಮಾಡೋಕ್ಕೆ ಅಧಿಕಾರ ಇದೆ ರೀ. ಮಾಡಬೇಡ ಅಂತ ಯಾರು ಹೇಳಿದ್ದಾರೆ ಅವ್ರಿಗೆ? ಅವ್ರು ಮಾಡಬೇಕು. ಅವ್ರು ಮೊದಲಿಂದನೂ ಮಾಡ್ತಾ ಇದ್ದಾರೆ, ಭಾಳ ವರ್ಷಗಳಿಂದನೂ ಹಿಂದೆನೂ ಮಾಡಿದ್ದಾರೆ, ಮಾಡಲಿ ಅವರು, ಸಂತೋಷ. ಅದರಲ್ಲೇನು ಅದನ್ನು ಸ್ಟಾಪ್ ಮಾಡಬೇಕು ಅಂತ ನಾವೆಂದು ಎಂದೆಲ್ಲ, ಅದನ್ನು ಮಾಡಲಿ.
ಮತ್ತು ಅವರ ಪ್ರಿಯಾಂಕ್ ಖರ್ಗೆ ಇದಕ್ಕೆ ನಾನು ರಿಯಾಕ್ಷನ್ ಮಾಡೋಕ್ಕೆ ಹೋಗಲ್ಲ.
RSS ಪಥಸಂಚಲನದ ಬಗ್ಗೆ ಯಾಕೆ ಕಾಂಗ್ರೆಸ್ ಇಷ್ಟೊಂದು ವಿರೋಧ ವ್ಯಕ್ತಪಡಿಸ್ತಾ ಇದೆ ಸರ್ ಇಷ್ಟು ವರ್ಷದ?
ಅಭಿವೃದ್ಧಿ, ಈಗ ಅವ್ರ ಇಲಾಖೆಯಲ್ಲಿ ಏನು ಅಭಿವೃದ್ಧಿ ಮಾಡಿಲ್ಲ. IT BT ಅವರೆಲ್ಲ ರಾಜ್ಯ ಬಿಟ್ಟು ಓಡೋಗ್ತಾ ಇದ್ದಾರೆ. ಈಗ ಮೊನ್ನೆನೂ ಕೂಡ 1,30,000 ಕೋಟಿ ಮತ್ತು 30,000 ಉದ್ಯೋಗ ಹೊರಟೋಯ್ತಲ್ಲ, ನಮ್ಮ ರಾಜ್ಯ ಬಿಟ್ಟು ಹೊರಟೋಯ್ತು. ಈಗ ಬೇರೆ ಬೇರೆಯವ್ರೂ ಕೂಡ ಎದ್ದಿದ್ದಾರೆ. ಈಗ ಇನ್ಫೋಸಿಸ್ ಅವ್ರನ್ನೂ ಬೈತಾ ಇದ್ದಾರೆ. ಅಂದರೆ ಎಲ್ಲ ಹೊರಟೋಗ್ತಾ ಇದ್ದಾರಲ್ಲ, ಅದನ್ನು ಡೈವರ್ಟ್ ಮಾಡೋಕ್ಕೋಸ್ಕರ ಅಭಿವೃದ್ಧಿ ವಿಚಾರನ ಯಾರು ಕೇಳಬಾರ್ದು. ಮಾಧ್ಯಮದಲ್ಲಿ ಏನು ಸುದ್ದಿ ಬರಬೇಕು ಅಂದರೆ ಇದೇ ಕಿತಾಪತಿನೇ ಸುದ್ದಿ ಬರಬೇಕು, ಅಭಿವೃದ್ಧಿ ಬರಬಾರ್ದು. ಅಷ್ಟು ಸಿದ್ದರಾಮಯ್ಯನವರ ಸ್ಟ್ರಾಟಜಿ, ಅಷ್ಟು ಆ ಮಂತ್ರಿಮಂಡಲದ ಸ್ಟ್ರಾಟಜಿ. ನನಗನ್ಸುತ್ತೆ ಈ ಸರ್ಕಾರ ಭಾಳ ದಿನ ಇರಲ್ಲ, ನೆಗದು ಬಿದ್ದು ಹೊರಟೋಗುತ್ತೆ.
ಚಿತ್ತಾಪುರದಲ್ಲಿ ಯಾವ ರೀತಿ ಪ್ಲಾನ್ ಸರ್ ಪಥಸಂಚಲನ ವಿಚಾರ?
ಇಲ್ಲ ನೋಡಿ, ನಾನು RSS ಅವರು ಸಮರ್ಥರಿದ್ದಾರೆ, ಅವರು ಅದನ್ನು ಮಾಡ್ತಾರೆ. ನಮಗೂ ಪೊಲಿಟಿಕಲ್ಲಿ RSSಗೂ ನಮಗೇನು ಸಂಬಂಧ ಇಲ್ಲ. ಅದೊಂದು ರಾಷ್ಟ್ರೀಯತೆ ಬೆಳೆಸುವಂಥ ಒಂದು ಸಂಸ್ಥೆ, ದೇಶಕ್ಕಾಗಿ ತನ್ನ ತನು ಮನ ಧನವನ್ನು ತ್ಯಾಗ ಮಾಡುವಂಥ ಸಂಸ್ಥೆ. ಅದಕ್ಕೂ BJPಗೆ ಹೋಲಿಕೆ ಮಾಡೋಕ್ಕೆ ಹೋಗಬೇಡಿ ನೀವು. BJP ಒಂದು ರಾಜಕೀಯ ಪಕ್ಷ, ಅದು ಒಂದು ಸಾಮಾಜಿಕ ಪಕ್ಷ. ಅದರಿಂದ ಅದಕ್ಕೂ ನಮಗೂ ಹೋಲಿಕೆ ಮಾಡೋಕ್ಕೆ ಹೋಗಬೇಡಿ. ಅದೇ ಸ್ವತಂತ್ರವಾಗಿ ತೀರ್ಮಾನ ತೆಗೆದುಕೊಳ್ತತೆ. ನಾನು ಪ್ರಿಯಾಂಕ್ ಖರ್ಗೆ ಅವರ ಇದಕ್ಕೆ ನಾನೆಲ್ಲ ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ.
ಸರ್, ಈ ದಲಿತ ಪ್ಯಾಂಥರು ಆಮೇಲೆ
ಏನು ಬೇಕಾದರೂ ಎಲ್ಲರೂ ಮೆರವಣಿಗೆ
ಜೊತೆಗೆ ನಿಮ್ಮ ಜೊತೆಗೆ ಇಟ್ಕೊಂಡು ಮಾಡ್ತೀರಾ ಸರ್ ಈಗ ಪಥಸಂಚಲನ?
ಅಲ್ಲ, ಅವ್ರು ಮಾಡೋದಕ್ಕೆ ನಮ್ಮದೇನೂ ಇಲ್ಲ. RSS ಅಲ್ಲಿ ಯಾವತ್ತೂ ಜಾತೀಯತೆ ಇಲ್ಲ, ಮೇಲು ಕೀಳು ಅನ್ನೋದಿಲ್ಲ. RSS ಅಲ್ಲಿ ಎಲ್ಲೂ ಜಾತಿಯ ಕಾಲಮ್ಮೇ ಇಲ್ಲ. RSS ಅಲ್ಲಿ ಜಾತಿಯ ಕಾಲಮ್ಮೇ ಇಲ್ಲ ಅನ್ನೋದ್ರಿಂದ ಎಲ್ಲರೂ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದವರು RSS ಅಲ್ಲಿದ್ದಾರೆ, ಎಲ್ಲ ಸಮುದಾಯದವರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಅದರಿಂದ ಅಲ್ಲಿ ಜಾತೀಯತೆ ಇಲ್ಲ ಅಲ್ಲಿ. ಅದರಿಂದ ಈಗ ದಲಿತ ಸಂಘರ್ಷ ಸಮಿತಿ ಆಗ್ಬೋದು, ಪ್ಯಾಂಥರ್ ಆಗ್ಬೋದು, ಯಾವುದು ಬೇಕಾದ್ರೂ ಮೆರವಣಿಗೆ ಮಾಡೋಕ್ಕೆ ಅಧಿಕಾರ ಇದೆ. ಮಾಡಬಾರ್ದು ಅಂತ ಎಲ್ಲ ಹೇಳಲ್ಲ, ಮಾಡೋಕ್ಕೆ ಪೂರ್ತಿ ಅಧಿಕಾರ ಇದೆ, ಸ್ವತಂತ್ರ ಇದೆ. ಮಾಡಲಿ, ಅವರು ಮಾಡಲಿ. ನಾವು ಅದನ್ನು ಭಾಳ ಸಂತೋಷದಿಂದ ಸ್ವಾಗತ ಮಾಡ್ತೀವಿ.
Thank you sir.
Thank you.